ಮೆಜಾರಿಟಿ ಏನ್ ಅನ್ಕೊಂಡಿರೋದು ಎಫ್ ಡಿ ಸೇಫ್, ಏನಾದ್ರೂ ಬ್ಯಾಂಕ್ ಹೆಂಗಿದ್ರು ಮುಳುಗಲ್ಲ. But apart from that mutual fund ಅಲ್ಲಿ ಏನಿದೆ ಅಂದ್ರೆ ಅದು ತುಂಬಾ ಡಿಪೆಂಡ್ ಆಗೋದು ಸುಮ್ನೆ ರ್ಯಾಂಡಮ್ ಆಗಿ ಯಾವ್ದಾದ್ರು ಮ್ಯೂಚುವಲ್ ಫಂಡ್ ಹೋಗಕ್ಕಾಗಲ್ಲ. ಕರೆಕ್ಟ್ ಆಗಿ ಅವ್ರು ಗೈಡ್ ಮಾಡೋರು ಇರ್ಬೇಕಾಗತ್ತೆ. ಅವರೊಂದು ಎಸ್ಪೆಷಲಿ ಟ್ರಾನ್ಸ್ಪೋರ್ಟೇಷನ್ ಅಂತ ಲಾಸ್ಟ್ ಇಯರ್ ಒಂದು ಇನ್ವೆಸ್ಟ್ ಮಾಡಕ್ ಹೇಳಿದ್ರು. ಒಂದ್ ಮ್ಯೂಚುವಲ್ ಫಂಡ್ ಪ್ರಾಪರ್ ಆಗಿ ಗೈಡೆನ್ಸ್ ಇದ್ರೆ mutual fund actually better better ಅನ್ನೋಕ್ಕಿಂತ ಬೆಸ್ಟ್ ಆಪ್ಷನ್. Don't like ಅನ್ನೋದೇನಿಲ್ಲ, ಯಾಕೆ ಲೈಕ್ಸ್, ಯಾಕೆಂದ್ರೆ ಅವ್ರು ಅವ್ರ ಆಫೀಸಿಗೆ ಹೋದಾಗ ನಿಯರ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಹೇಗಾಗತ್ತೆ, ಹೇಗ್ ವರ್ಕ್ ಆಗತ್ತೆ, ಮತ್ತೆ ಆಮೇಲೆ ಒಂದ್ ಫೋನ್ ಕಾಲ್ ಮಾಡಿದ್ರೆ ಸರ್ ಇಷ್ಟು ಇನ್ವೆಸ್ಟ್ ಮಾಡೋದಿದೆ ಅಂತ ಹೇಳಿದ್ರೆ ತಕ್ಷಣನೇ ಅವ್ರನ್ನ ಕಳ್ಸಿ, ಆಮೇಲೆ ಯಾರನ್ನಾರು ಅವ್ರ ಆಫೀಸಿಂದನೂ ತುಂಬಾ ಜನರಸ್ ಇದಾರೆ, ಅವ್ರು ಬಂದು ಸೈನ್ ಹಾಕ್ಸ್ಕೊಂಡು ಇನ್ವೆಸ್ಟ್ ಮಾಡಿ with in two days investment ಆಗ್ಬಿಡುತ್ತೆ. ಸೊ ಈ ತರ ಕ್ವಾಲಿಟಿ ಸರ್ವಿಸ್ ಇದ್ದಾಗ ನಾವು ಬೇರೆ ಕಡೆ ಯೋಚನೆನೂ ಮಾಡಕ್ಕೂ ಆಗಲ್ಲ. And in fact mutual fund ಅವ್ರು ಕೊಡೋ ಸಜೆಷನ್ ನಮ್ಗೆ ಡೆಫಿನೆಟ್ಲಿ don't like ಅನ್ನೋದೇನೇ ಇಲ್ಲ. ಟ್ಯಾಕ್ಸೇಷನ್ ಪರ್ಸ್ಪೆಕ್ಟಿವ್ ಅಲ್ಲಿ ಎಫ್ ಡಿ ಸಿಗೆ ತರ್ಟಿ ಪರ್ಸೆಂಟ್ ಮಾಡೋದು ಇದೆ. ತರ್ಟಿ ಪರ್ಸೆಂಟ್ ನೀವು ಏನ್ ಬರುತ್ತೋ ತರ್ಟಿ ಪರ್ಸೆಂಟ್ ಕೊಟ್ಬಿಡ್ಬೇಕು. In fact T D S ಆಗಿರುತ್ತೆ. ಈ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಏನಾಗುತ್ತೆ, ಹೊಸ ಟರ್ಮ್ ಪ್ರಕಾರನು twelve and half percent fifteen percent ಕೊಟ್ಬಿಟ್ರೆ ಮುಗ್ದೋಯ್ತು. ನೀವು twelve and half percent of long term ಕೊಟ್ಬಿಟ್ರೆ ಅಗೇನ್ ಟ್ಯಾಕ್ಸ್ ಸೇವಿಂಗ್ಸ್ ಆಗುತ್ತೆ. ಸೊ ಏನಾಗ ಏನಾಗ್ಬೇಕು ಜನರಿಗೆ ಅದೊಂದ್ ಸ್ವಲ್ಪ ಇದು ಬರ್ಬೇಕು. ಓಕೆ, ಬರೀ ಎಫ್ ಡಿ ಒಂದೇ ಅಲ್ಲ, mutual funds actually better option ಅಂತಂದು ಅದು ಬರ್ಬೇಕು. Not in not only in the perspective of investing, even for the tax savings also. ಆಗ್ಲೇ ಹೇಳಿದಂಗೆ, ಸೊ ನಾನು ಒಂದು ಫಿಫ್ಟಿ ತೌಸಂಡ್ ಇಟ್ಟಿದ್ದು ನೈಂಟಿ ಫೈವ್ ತೌಸಂಡ್ ಆಗ್ತಾ ಇದೆ ಅಂದಾಗ ನಾನು ಒಂದು ಸಿಕ್ಸ್ಟಿ ಸೆವೆಂಟಿ ತೌಸಂಡ್ಗೆ ಒಂದು ಗೋಲ್ ಇಟ್ಕೊಂಡಿದ್ದೆ, ಒಂದು ಒಂದು ಪರ್ಚೇಸ್ ಮಾಡೋಣ ಅಂತ. ಅದು ನೈಂಟಿ ಫೈವ್ ಆಗಿ ಎಕ್ಸ್ಟ್ರಾ ಇನ್ನು ಟ್ವೆಂಟಿ ಫೈವ್ ತೌಸಂಡ್ ಬಂತು. ಹಾಗೆ ಡೆಫಿನೆಟ್ಲಿ ಏನಾಗುತ್ತೆ, ಆ ತರ ಪರ್ಫಾರ್ಮೆನ್ಸ್ ಆದಾಗ ಮ್ಯೂಚುವಲ್ ಫಂಡ್ ಆಟೋಮೆಟಿಕಲಿ ನಮ್ಮ ನೀಡ್ಸ್ ಆಗಿರ್ಬೋದು, ವಾಂಟ್ಸ್ ಆಗಿರ್ಬೋದು, ಡೆಫಿನೆಟ್ಲಿ ಫುಲ್ಫಿಲ್ ಆಗುತ್ತೆ. ಡೆಫಿನೆಟ್ಲಿ ಇನ್ನು ಅಗೇನ್ ಎವ್ರಿ ಇಯರ್ ಸಿಪ್ ಮಾಡ್ತಾ ಇದ್ದೀನಿ, every month S I P ಮಾಡ್ತಾ ಇದ್ದೀನಿ, ಅಂಡ್ ಯಾವಾಗ ಯಾವಾಗ ಸರ್ಪ್ಲಸ್ ಆಗುತ್ತೋ ಅಲ್ಲಿಗೆ ಹಾಕ್ತಾ ಇದ್ದೀನಿ. ನಿಮ್ಗೆ ಶಾರ್ಟ್ ಟರ್ಮ್ ಬೇಕು ಆಗ ಬೇಕಾಗಿರೋದೇ ಒಂದಿಷ್ಟು ಫಂಡ್ಸ್ ಸಿಗ್ತವೆ, ಲಾಂಗ್ ಟರ್ಮಿಗೆ ಬೇಕಾಗಿರೋ ಒಂದಿಷ್ಟು ಫಂಡ್ಸ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಆಗುವಂತದ್ದು ಇರ್ತವೆ. ಸೊ ಅದನ್ನ ನೀವು ಪ್ರಾಪರ್ ಆಗಿ ಸರ್ ಹತ್ರ ಡಿಸ್ಕಸ್ ಮಾಡಿದಾಗ ಅವರೇ ಹೇಳ್ತಾರೆ ನಮ್ಗೆ, ಇಲ್ಲ ನೆಕ್ಸ್ಟ್ ಟೂ ಇಯರ್ಸ್ ಬೇಕು ಅಂದಾಗ ಅದಕ್ಕೆ ತಕ್ಕನಾಗೆ ಒಂದು ಮ್ಯೂಚುವಲ್ ಫಂಡ್ಸ್ ಕೊಡ್ತಾರೆ. ಇಲ್ಲ ನಂಗೆ ಟ್ವೆಂಟಿ ಇಯರ್ಸ್ ಟ್ವೆಂಟಿ ಇಯರ್ಸ್ ಆದ್ಮೇಲೆ ಈ ಒಂದು ಇದಿದೆ ಮದ್ವೆಗೋ ಅಥವಾ ಮಕ್ಳಿಗೋ, ಮಕ್ಳು ಎಜುಕೇಶನ್ಗೆ ಆ ತರ ಅಂದ್ರೆ ಅದಕ್ಕೊಂದು ತಕ್ಕನಾಗೆ ಒಂದು ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋ ಕೊಡ್ತಾರೆ ಅಂತಂದು ಅವರು ಹೇಳಿದ್ರು. ಹಂಗ ಆಗ್ತಾನೂ ಇದೆ. ಡೆಫಿನೆಟ್ಲಿ ಆಲ್ the best. ಅವ್ರು ಗ್ರೋ ಆದ್ರೆ ನಾವು ಗ್ರೋ ಆದಂಗೆ. ಸೊ ಹಾಗಾಗಿ ಅವ್ರು ಚೆನ್ನಾಗಾಯ್ತು ಅಂದ್ರೆ ನಮಗೂ ಒಳ್ಳೊಳ್ಳೆ ಬೆಟರ್ ಸರ್ವಿಸ್ ಡೆಫಿನೆಟ್ಲಿ ಕೊಡ್ತಾರೆ. All the very best. Relatively ಅದರ್ಸಿಗೆ, ಸೀನಿಯರ್ಸಿಗೆ, ಯಂಗ್ಸ್ಟರ್ಸಿಗೆ ಓಕೆ ಮ್ಯೂಚುವಲ್ ಫಂಡ್ಸ್ ಚೆನ್ನಾಗಿದೆ ಅಂತ ಗೊತ್ತಿದೆ, ಬಟ್ ಎಲ್ಲಿ ಇನ್ವೆಸ್ಟ್ ಮಾಡೋದು, ಹೇಗೆ ಇನ್ವೆಸ್ಟ್ ಮಾಡೋದು, ಸುಮ್ಮನೆ ಒಂದು ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಾರೆ, ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಮತ್ತೆ ಅಗೇನ್ ಆ ಸರಿ ಪರ್ಫಾರ್ಮೆನ್ಸ್ ಆಗಲ್ಲ, ಮತ್ತೆ ಬೈತಾರೆ. ಅದ್ರ ಬದಲು ಪ್ರಾಪರ್ ಕನ್ಸಲ್ಟೆಂಟ್ ಮೂಲಕನೋ ಅಥವಾ ಕರೆಕ್ಟ್ ಆಗಿ ಯೋಚನೆ ಮಾಡಿ ಒಂದ್ ಒಳ್ಳೆ ಫಂಡ್ಸಿಗೆ ಹಾಕಿದ್ರೆ ಬೆಸ್ಟ್ ಆಪ್ಷನ್. ಸೊ ಯಂಗ್ಸ್ಟರ್ಸಿಗೆ ಅದೇ. ಸೊ ಇನ್ಸ್ಟೆಡ್ ಆಫ್ ಈಗ ಅಪ್ಸ್ಟಾಕ್ಸ್ ಇರೋದಲ್ಲೇ ಇರುತ್ತೆ, ಅಲ್ಲಿ ನಾವು ಸುಮ್ಮನೆ ಬ್ಲೈಂಡ್ ಆಗಿ ಹಳೆ ರಿಟರ್ನ್ಸ್ ಹೇಗಿದೆ ಅದ್ರ ಬೇಸ್ಡ್ ಆನ್ ಮಾಡೋ ಬದಲು ಒಂದು ಪ್ರಾಪರ್ ಆಗಿ ಗೈಡೆನ್ಸ್ ತಗೊಂಡ್ ಮಾಡೋದು ಒಳ್ಳೇದು.